ನಮಸ್ತೆ ಸ್ನೇಹಿತರೆ, ಇವತ್ತು ನಮ್ಮ ವಿಜಯದಶಮಿ ದಸರಾ ಹಬ್ಬದ ಮಹೋತ್ಸವದ ಅಂಗವಾಗಿ ಇವತ್ತು ಈ ವಾರಿನ ಈ ವಾರದಲ್ಲಿ ಏನು ಅಪ್ಡೇಟ್ ಆಗಿದೆ ರೇಟು ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಈರುಳ್ಳಿ ಬೆಲೆ onionrate. ಮತ್ತು ಇನ್ನೊಂದು ಗುಡ್ ನ್ಯೂಸ್, ಯಾರೆಲ್ಲ ನಮ್ಮ ಕರ್ನಾಟಕದಲ್ಲಿ ಈರುಳ್ಳಿ ಬೆಳೆ ಪರಿಹಾರ ಸಿಗಬೇಕಾಗುವಂಥ ನಮ್ಮ ಸರ್ಕಾರ ಆದೇಶ ಮಾಡಿದೆ. ಯಾರೆಲ್ಲ ನೀರಲ್ಲಿ ಮುಳುಗಿ ಹೋಗಿದ್ದು ಈರುಳ್ಳಿ ಜಮೀನು, ಉಳ್ಳಾಗಡ್ಡಿ ಎಲ್ಲೆಲ್ಲಿ ಯಾರ್ಯಾರು ಹೊಲದಲ್ಲಿ ಬಿಟ್ಟು ಅದರಲ್ಲಿ ನೀರು ಬಂದು ಉಕ್ಕಿ ಹಾಳಾಗಿದ್ದೆ, ಅದನ್ನು ಈಗ ನಮ್ಮ ಕರ್ನಾಟಕ ಸರ್ಕಾರ ಪರಿಹಾರ ಕೊಡ್ತಾ ಇದೆ. ಏನು ಕೊಡ್ತದ, ಏನು ಎಷ್ಟು ಕೊಡ್ತದ ಕಾದು ನೋಡೋಣ. ರೈತ ಬಾಂಧವರೇ, ಇಂದಿನ ವಿಶೇಷತೆ ಪರಿಹಾರ ಸಿಗಬೇಕಂತ ಒಂದು ಆದೇಶ ಆಗಿದೆ, ಪರಿಹಾರ ಕೊಡಬೇಕಂತೇಳಿ ಆದೇಶ ಮಾಡಿದ್ದಾರೆ ನಮ್ಮ ಮುಖ್ಯಮಂತ್ರಿಯವರು. ಎಷ್ಟು ಸಿಗ್ತದ, ಎಷ್ಟು ನಮ್ಮ ಕೈಗೆ ಬಂದು ಮುಟ್ತದ ಕಾದು ನೋಡೋಣ. ರೈತ ಬಾಂಧವರೇ, ಯಾರೆಲ್ಲ ಜಮೀನದಲ್ಲಿ ಹೊಲದಲ್ಲಿ ಏನೇನು ಉಳ್ಳಾಗಡ್ಡಿ ಲಾಸ್ ಆಗ್ಯದ, ಮಳೆ ಬಂದು ನೀರು ಬಂದದ ಆ ಜಮೀನದಲ್ಲಿ, ಅದನ್ನು ಫೋಟೋ ಹೊಡೆದು ಎಲ್ಲ ಮೇಲ್ ಹಾಕಿ ಎಲ್ಲವನ್ನು ತಾವು ಡಾಕ್ಯುಮೆಂಟ್ ರೆಡಿ ಮಾಡಿದ್ದರೆ ಅದಕ್ಕೆ ಏನು ಪರಿಹಾರ ಸಿಗಬೇಕಾಗ್ಯದ ಅದನ್ನು ಸಿಗ್ತದ. ತಾವೆಲ್ಲರೂ ಇವತ್ತಿನ ವಿಶೇಷತೆ ಕರ್ನಾಟಕ ಗುಡ್ ನ್ಯೂಸ್, ಬೆಳೆ ಪರಿಹಾರ ಸಿಗಬೇಕಾಗ್ಯದ, ಸಿಗ್ತದ. ಮತ್ತು ಈ ವಾರದಲ್ಲಿ ಏನು ರೇಟ ನಡೆದಿದೆ ಅನ್ನೋದು ಕಾದು ನೋಡೋಣ. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆಯ ಬೆಲೆ ಟಾಪ್ ರೇಟ್ ನೋಡೋದಾದರೆ ಸಾವಿರದ ಐದುನೂರು ರೂಪಾಯಿ ಆಗಿದೆ. ಸಾವಿರದ ಆರುನೂರು ರೂಪಾಯಿ ಒಂದು ದಿವ್ಸ ರೇಟ್ ನಡೆದಿದೆ. ಸಾವಿರದ ಒಂಬೈನೂರು, ಎರಡು ಸಾವಿರ, ಎರಡು ಸಾವಿರದ ನೂರು ಈ ರೀತಿ ಒಂದಿನ ಚೇಂಜಸ್ ಚೇಂಜಸ್ ನೂರು ರೂಪಾಯಿ ಇನ್ನೂರು ರೂಪಾಯಿ ಹೆಚ್ಚು ಕಮ್ಮಿ ಆಗಿದೆ. ಆದರೆ ಎರಡು ಸಾವಿರದ ಮೇಲೆ ದಾಟಿದ್ದು ಒಂದೇ ದಿವಸ. ಅದು ಅದರಲ್ಲಿ ಇನ್ನೊಂದು ಕ್ವಾಲಿಟಿ ಚಿಕ್ಕ ಸೈಜ್ ನೋಡೋದಾದರೆ ಇನ್ನೂರು ರೂಪಾಯಿಯಿಂದ ಮುನ್ನೂರು, ನಾನ್ನೂರು, ಐದುನೂರು ರೂಪಾಯಿ ತನಕ. ಅದು ಹೆಂಗೆ ಅಂದರೆ ನೀರಲ್ಲಿ ಸಿಗಾಕೊಂಡುವಂಥ ಈರುಳ್ಳಿ ಮತ್ತು ಅದರಲ್ಲಿ ಚಿಕ್ಕ ಸೈಜು, ಹಾಗಾಗಿ ಬೇರೆ ಎಲ್ಲ ರೀತಿ ಮಿಕ್ಸ್ ಇದ್ದಿದ್ದರಿಂದ ಅದು ಇನ್ನೂರು, ಮುನ್ನೂರು, ಐದುನೂರು ರೂಪಾಯಿ ತನಕ ಒಂದೊಂದು ಕ್ವಿಂಟಲ್ ಲೆಕ್ಕ ರೇಟಾಗಿದೆ.
ಮತ್ತು ಬೇರೆ ಬೇರೆ ಜಿಲ್ಲೆಯಲ್ಲಿ ನೋಡೋದಾದರೆ ಇನ್ನೂರು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ಐದುನೂರು, ಸಾವಿರದ ಆರುನೂರು, ಸಾವಿರದ ಏಳ್ನೂರ ನಲ್ವತ್ತು, ಎಂಟುನೂರು ರೂಪಾಯಿ ತನಕನೂ ಮಾರಾಟ ಆಗಿದೆ. ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಇವತ್ತಿನ ವಿಶೇಷತೆ ಇದಾಗಿದೆ. ಈ ಗುಡ್ ನ್ಯೂಸ್ ಅಂದರೆ ನಮ್ಮ ಬೆಳೆ ಪರಿಹಾರ ಸಿಗಬೇಕಾಗ್ಯದ, ಸಿಗಲೇಬೇಕು. ತಾವು ಬಿಡಬಾರ್ದು. ಏನಾದರೂ ಒಂದು ಪ್ಲ್ಯಾನ್ ಮಾಡಿ ಅದ್ರದ್ದು ಏನು ಸೌಕರ್ಯ ಅದ ತಗೋಬೇಕು ತಾವು. ನಾನು ತಗೋತೀನಿ. ನಮ್ಮದು ಈರುಳ್ಳಿ ಬೆಲೆ ಇದಾಗಿದೆ, ಲಾಸ್ ಆಗಿದೆ. ಯಾವ ಎಕ್ಕರಿಗೆ ಏನು ಕೊಡ್ತಾರ ಅದನ್ನು ಕಾದು ನೋಡೋಣ. ಗೋರ್ಮೆಂಟ್ ಇವತ್ತು ನಮ್ಮ ಕರ್ನಾಟಕ ಸರ್ಕಾರವು ಇವತ್ತಿನ ಗುಡ್ ನ್ಯೂಸ್ ಇಷ್ಟು ಇದಾಗಿದೆ. ಯಾರಿಗೆಲ್ಲ ಈ ಇಡುವೆ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ಒಂದು ವಿಶೇಷತೆ ಕರ್ನಾಟಕ ಗುಡ್ ನ್ಯೂಸ್ ಬೆಳೆ ಪರಿಹಾರ. Thank you.